ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸರ್ವಮಂಗಳಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಆದಿಶಕ್ತಿ ಸ್ವರೂಪಿಣಿಯನ್ನ ನಿಜಕ್ಕೂ ಪ್ರತಿಯೊಬ್ಬ ಈ ಸನಾತನ ಹಿಂದೂ ಧರ್ಮೀಯರು ಏನ್ ನಂಬಿರ್ತಾರೆ ಆ ಮೂಲ ದೇವತೆ ಆ ಆದಿಶಕ್ತಿ ಅಂತ ಹೇಳ್ತಿರ್ತೀವಿ. ಆ ಆದಿಶಕ್ತಿಯನ್ನ ದುರ್ಗೆ ಅಂತಾರೆ, ನವದುರ್ಗೆ ಅಂತಾರೆ, ಚಾಮುಂಡಿ ಅಂತಾರೆ, ಚಂಡಿ ಅಂತಾರೆ, ಗಾಯತ್ರಿ ಮಾತೆ ಅಂತಾರೆ. ಈ ರೀತಿ ಹತ್ತು ಹಲವು ಸಹಸ್ರಾರು ಹೆಸರುಗಳಿಂದ ಸಹಸ್ರ ನಾಮಾಂಕಿತದಿಂದ ಆ ತಾಯಿ ಆದಿಶಕ್ತಿಯನ್ನ ಕರೆಯುತ್ತಾರೆ. ಅದೇ ರೀತಿ ರಾಮನಗರದಲ್ಲಿ ಕಳೆದ ಮಂಗಳವಾರದಿಂದಲೂ ಕೂಡ ಆ ಒಂದು ಆಷಾಢ ಮಾಸದಲ್ಲಿ ನಡೆಯುವಂತಹ ವೈಭವವೇ ಕರಗ ಮಹೋತ್ಸವ. ಆ ಕರಗ ಮಹೋತ್ಸವದ ಸಾಲಿನಲ್ಲಿ ಸರಿಸುಮಾರು ಸಪ್ತ ಮಾತ್ರಿಕೆ ಅಂದ್ರಿತ್ತು, ಈಗ ಎಂಟು ಕರಗಗಳು ನಡೀತಾ ಇದೆ. ಅದರಲ್ಲಿ ಮೊದಲ ಆ ಒಂದು ಕರಗ ಬಂಡಿ ಮಹಾಂಕಾಳಮ್ಮನವರ ಕರಗ ನಿನ್ನೆಯ ದಿನ ಅಂದರೆ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರ ಹೂವಿನ ಕರಗ ಆ ದೇವಾಲಯದಿಂದ ಹೊರಟು ಊರಿನ ಪ್ರಮುಖ ಬೀದಿಗಳೆಲ್ಲ ಸಂಚರಿಸಿ ಇಂದು ಅಪರಾಹ್ನ ಅಂದರೆ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ಅಪರಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಅಗ್ನಿಕುಂಡ ಪ್ರವೇಶ ಮಾಡಿದ್ದಾರೆ. ಆದ್ರೆ ನಾವೀಗ ಇರುವಂತ ದೇವಾಲಯ ಖಂಡಿತವಾಗಿ ಮಂಡಿಪೇಟೆಯ ಆ ಒಂದು ಬಂಡಿ ಮಹಾಂಕಾಳಮ್ಮ ದೇವರಾಯ ದೇವಾಲಯ ದೇವಾಲಯ ಅಲ್ಲ. ಆದ್ರೆ ಈ ತಾಯಿಯು ಕೂಡ ಬಂಡಿ ಮಹಾಂಕಾಳಿ ಎಂದೇ ಹೆಸರನ್ನ ಪಡೆದಿರುವಂತದ್ದು. ಈ ದೇವಾಲಯಕ್ಕೂ ಆ ರಾಮನಗರದ ಮಂಡಿಪೇಟೆಯಲ್ಲಿರುವಂತಹ ದೇವಾಲಯಕ್ಕೂ ಒಂದು ವಿಶೇಷವಾದ ದೈವಿಕವಾದ ಸಂಬಂಧ ಆ ತಾಯಿ ಒಲಿಸ್ಕೊಂಡಿದ್ದಾಳೆ ಅಂದ್ರೆ ಅದರಲ್ಲಿ ಅತಿಶಯೋಕ್ತಿ ಇಲ್ಲ. ಅದೇನಪ್ಪಾ ಅಂದ್ರೆ ಆ ಕರಗ ಅಗ್ನಿಕೊಂಡ ಪ್ರವೇಶ ಮಾಡಿದ ನಂತರ ಇಲ್ಲಿ ಆ ಕರಗದ ವೈಭವ ಅಂದ್ರೆ ಇಲ್ಲಿ ಹೂವಿನ ಕರಗ ನಡೆಸಲ್ಲ, ಈ ಒಂದು ಗಿಂಡಿ ಕರಗವನ್ನ ನಡೆಸಿ ಆ ತಾಯಿಯನ್ನ ಬಹಳ ವೈಭವವಾಗಿ ಪೂಜಿಸಿ ಇಲ್ಲಿನ ಸುತ್ತಮುತ್ತ ನಿವಾಸಿಗಳೆಲ್ಲ ಭಕ್ತಿ ಪ್ರಧಾನಕವಾಗಿ ಆ ಒಂದು ತೊಂಬಿಟ್ಟಿನ ಆರತಿ ಜೊತೆಗೆ ಆ ಒಂದು ವಿಶೇಷವಾದ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ನಡೆಯುತ್ತೆ. ಈ ವಿಚಾರವಾಗಿ ಈ ದೇವಾಲಯದಂತಹ ಪ್ರಧಾನ ಅರ್ಚಕರು ಮತ್ತು ಈ ಒಂದು ಗಿಂಡಿ ಕರಗಧಾರಕರಾದಂತಹ ಶ್ರೀಯುತ ಹರೀಶ್ ರವರು ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ನಮಸ್ತೆ. ಈ ಒಂದು ಕರಗದ ವಿಶೇಷತೆ ಯಾಕೆಂದ್ರೆ ಬಂಡಿ ಮಾಂಕಾಳಮ್ಮ ಮಂಡಿಪೇಟೆಯ ಕರಗ ಮುಗೀತು ಅಂದ್ರೆ ಅದು ಇನ್ನು ಮುಂದಿನ ವಾರ ಚಾಮುಂಡೇಶ್ವರಿ, ಬೈಸಲು ಬಿಸಿಲು ಮಾರಮ್ಮ, ಬಳ್ಳಾರಮ್ಮ ಅಂತ ಎಲ್ಲ ತಿಳ್ಕೊಂಡಿದ್ದಾರೆ. ಈ ಕರಗದ ವಿಚಾರ ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ಏನು ಈ ವಿಶೇಷತೆ?
ಇದು Gindi karaga ಮಹೋತ್ಸವ ಅಂತ ಇದು ಸುಮಾರು ವರ್ಷಗಳಿಂದ ನಡೀತಾ ನಡೀತಾ ಇದೆ. ನಮ್ಮ ತಂದೆಯವರ ಕಾಲದಿಂದನೂ ಮೊದಲು ನಮ್ಮ ತಂದೆಯವರು ಮಾಡ್ತಾ ಇದ್ರು, ತದನಂತರ ನಮ್ಮ ಅಣ್ಣವರು ಮಾಡಿದ್ರು. ಈಗ ನಾವು ಸಹ ಕಳೆದ ಒಂದು ಎಂಟು ವರ್ಷಗಳಿಂದ ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಮಂಡಿಪೇಟೆಯಲ್ಲಿರುವ ಶ್ರೀ ಬಂಡಿ ಮಹಾಂಕಾಳಿ ಅಮ್ಮನವರ ಅಮ್ಮನವರು ಈ ಬಂಡಿ ಮಹಾಂಕಾಳಮ್ಮನು ಎರಡೂ ಒಂದೇ ಅಂತ ಆಗ್ಲಿಂದನೂ ಇರೋದು.
ಇಲ್ಲಿಗೂ ಅಲ್ಲಿಗೂ ತುಂಬ ಒಲವು ಇದೆ ಈ ತಾಯಿಗೂ, ಬಂಡಿ ಬನ್ನ ಮಂಡಿಪೇಟೆಯಲ್ಲಿರೋ ಬಂಡಿ ಮಂಕಾಳಮ್ಮನಿಗೂ. ಇದು ನಾವು ಆವಾಗಿಂದಲೂ Gindi karaga ನೆರವೇರಿಸ್ತಾ ಬರ್ತಾ ಇದ್ದೀವಿ. ಈಗಲೂ ಈ ಅವತ್ತೇ ದಿನ ಅಂದೇ ಮಧ್ಯಾಹ್ನ Gindi karaga ಆಗಿದ ತಕ್ಷಣವೇ ಮತ್ತೆ ಇಲ್ಲಿ ಅನ್ನದಾನನೂ ಸ್ಟಾರ್ಟ್ ಆಗುತ್ತೆ. ಸಾವಿರಾರು ಜನ ಭಕ್ತಾದಿಗಳಿಗೆ ಅನ್ನದ ಅನ್ನ ಸಂತರ್ಪಣೆಯೂ ಮಾಡ್ತೀವಿ ಇಲ್ಲಿ.
ಎಷ್ಟು ವರ್ಷದಿಂದ ಈ ಕರಗಧಾರಣೆ ನೀವು ಮಾಡ್ತಾ ಇದ್ದೀರಾ? ನಿಮ್ಮ ಹಿಂದೆ ಶತಮಾನದ ಇತಿಹಾಸ ಇದೆ ಅಂದ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ನಾನು ಒಂದು ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಅಣ್ಣ ಅವ್ರು ಮಾಡ್ತಾ ಇದ್ರು, ಅದಕ್ಕೂ ಮುಂಚೆ ನಮ್ಮ ತಂದೆಯವ್ರು ಮಾಡ್ತಾ ಇದ್ರು.
ಈಗ ಎಲ್ಲಾ ಕರಗಗಳು ಮಂಗಳವಾರ ಹೂವಿನ ಕರಗ ನಡೆಯುತ್ತೆ. ಆದ್ರೆ ವಿಶೇಷವಾಗಿ ಬುಧವಾರದಂದು ಆ ತಾಯಿ ಬನ್ನಿಮಾಂಕಾಳಮ್ಮನ ಅಗ್ನಿಕೊಂಡ ಪ್ರವೇಶ ಮಾಡಿದ್ಮೇಲೆ ಇದನ್ನ ಮಾಡ್ಬೇಕು ಅಂತ ಏನಾದ್ರು ಪದ್ಧತಿ ಅವಾಗಿಂದ ಹಾಗೆ ನಡ್ಕೊಂಡ್ ಬಂದಿದ್ಯಾ?
ಪದ್ಧತಿ ಆಗ್ಲಿಂದ ಹಾಗೆ ನಡ್ಕೊಂಡು ಬಂದಿದೆ ಸ್ವಾಮಿ. ಮಂಗಳವಾರ ಅಲ್ಲಿ ಹೂವಿನ ಕರಗ ಇರುತ್ತೆ, ಇಲ್ಲಿ ರಾತ್ರಿ ಉತ್ಸವ ಇರುತ್ತೆ. ಉತ್ಸವ ಮೆರವಣಿಗೆ ಇಲ್ಲಿ ನಮ್ಮ ಟ್ರೂಪ್ ಲೈನ್ನ ಪ್ರಮುಖ ಬ ಬಡಾವಣೆಗಳಲ್ಲಿ ಮೆರವಣಿಗೆ ಆಗ ಅದಾದ ನಂತರ ಆ ಅಮ್ಮ ಅಗ್ನಿಕೊಂಡ ಪ್ರವೇಶದ ನಂತರನೇ ಇಲ್ಲಿ ಗಿಂಡಿ ಮಹೋತ್ಸವ ಮಾಡೋದು. ಆಗ್ಲಿಂದ ಪದ್ಧತಿ ಬಂದಿದೆ.
ಅಂದ್ರೆ ಗಿಂಡಿ Gindi karaga ಪ್ರವೇಶ, Gindi ಕರಗದ ಉತ್ಸವ ಆದ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ.
ಹೌದೌದು,
ಅನ್ನ ಸಂತರ್ಪಣೆ ವಿಶೇಷವಾಗಿ ಇಲ್ಲಿ ತಾಯಿಗೆ ಎಲ್ಲಾ ಕಡೆ ಶಾಕಾಹಾರಿ ಕೊಟ್ರೆ ಇಲ್ಲಿ ನೀವು ಮಾಂಸಾಹಾರದ ನೈವೇದ್ಯ ಆ ಒಂದು ಭಕ್ತಾದಿಗಳಿಗೆ ಕೊಡ್ತಾ ಇದ್ದೀರಾ. ನೈವೇದ್ಯ ಮಾಡಿ ಈ ನೈವೇದ್ಯವನ್ನು ದೇವಿಗೂ ಅರ್ಪಿಸ್ತೀರಾ?
ಹೌದು ಸ್ವಾಮಿ. ದೇವಿಗೆ ಅಂದರೆ ಈ ಒಳಗಡೆ ಇರಲ್ಲ, ಸನ್ನಿಧಾನ ಒಳಗಡೆ ಈಚೆ ಇಟ್ಟು ಪೂಜೆ ಮಾಡಿ.
ಒಳಗೆ ಈಚೆ ದೇವರಿಗೆ ಅಂತ ಪೂಜೆ ಮಾಡಿ ಇಡ್ತೀರಾ. ಇದು ಅನಾದಿ ಕಾಲದಿಂದಲೂ ಹಾಗೆ ನಡ್ಕೊಂಡ್ ಬಂದಿರೋದು.
ಹೌದೌದು,
ಈ ಒಂದು ಎಂಟು ವರ್ಷದ ಈ ಒಂದು Gindi ಕರಗದ ಈ ಒಂದು ವೈಭವವನ್ನ ನೀವು ರಾಮನಗರದ ಕರಗದ ಇತಿಹಾಸದಲ್ಲಿ ಎಲ್ಲಾ ಕರಗಗಳು ವೈಭವವನ್ನು ಕಾಣ್ತಾ ಇದೆ. ನಿಮಗೆ ಈ ತಾಯಿ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಇದು ಒಂದು ಭಾಗ್ಯ ಸ್ವಾಮಿ, ನನಗೆ ಬಂದಿರೋ ಭಾಗ್ಯ ಇದು. ಇದು ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ. ನನ್ನ ಶಕ್ತಿ ಎಷ್ಟು ವರ್ಷ, ತಾಯಿ ಅನುಗ್ರಹ ಎಷ್ಟು ವರ್ಷಗಳವರೆಗೆ ಇರುತ್ತೆ ಅಷ್ಟು ವರ್ಷಗಳು ನಾನು ನಿರ್ವಹಿಸ್ತೀನಿ.
ಈಗ ಆ ಎಲ್ಲ ಕರಗಗಳಾದ್ರೆ ಒಂದ್ ಮೂರ್ ದಿನಕ್ಕೆ ಕರಗ ವಿಸರ್ಜನೆ ಅಂತ ಮಾಡ್ತಾರೆ. ನಿಮ್ಮ ಕರಗ ವಿಸರ್ಜನೆ ಆ Gindi ಕರಗಕ್ಕೆ ಕರಗಧಾರಕರಾಗಿರ್ತೀರಾ, ನೀವು ಕೂಡ ಕಾಪು ಕಟ್ಕೊಂಡಿರ್ತೀರಾ, ಅಂದ್ರೆ ಆ ಒಂದು ಏನು ಕಂಕಣ ಕಟ್ಕೊಂಡಿರ್ತೀರಾ.
ಹೌದು.
ನಿಮ್ಮ ವಿಸರ್ಜನೆ ಕರಗ ವಿಸರ್ಜನೆ ಯಾವಾಗ?
ಇಲ್ಲ, ಕರಗ ಕರಗ ವಿಸರ್ಜನೆ ಶುಕ್ರವಾರ ಮಾಡ್ತೀವಿ.
ಶುಕ್ರವಾರ. ಶುಕ್ರವಾರ ಏನಾದ್ರೂ ತಿರ್ಗಾ ಉತ್ಸವ ಏನಾದ್ರೂ ಇದೆಯಾ?
ಇಲ್ಲ ಇಲ್ಲ,
ಅಲ್ಲ, ಉತ್ಸವ ಮೂರ್ತಿ ಆಚೆ ಇಟ್ಟಿದ್ದೀರಾ?
ಈಗ ಒಳಗಡೆ ತಗೊಂಡ್ಬಿಡ್ತೀವಿ.
ಹಾ, ಇದು ನಿನ್ನೆ ಉತ್ಸವ ನಡೆದಿದ್ದ.
ನಿನ್ನೆ ಉತ್ಸವ ನಡೆದಿದೆ.
ಇದು ರಾಮನಗರದ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಇರುವಂತಹ ಬಹಳಷ್ಟು ಜನಗಳಿಗೆ ತಿರುಪ್ಲಾಯ ಅಂತ ಗೊತ್ತು, ಟ್ರೂಪ್ ಲೈನ್ ಅಂತ ಕರೀತಾರೆ. ಆ ಒಂದು ಟ್ರೂಪ್ ಲೈನ್ ಅಂದ್ರೆ ಆ ಒಂದು ಬ್ರಿಟಿಷರು ಟ್ರೂಪ್ ಲೈನ್ ಆ ಒಂದು ಹೆಸರನ್ನ ಇಟ್ಟು ಹೋಗಿರಂತದ್ದು. ಸ್ವಾತಂತ್ರ್ಯ ಪೂರ್ವ ಆ ಟ್ರೂಪ್ ಲೈನ್ ಅಂತ ಕರೆಯಲ್ಪಡ್ತಿದ್ದಂತಹ ಈ ಒಂದು Gindi ಕರಗಕ್ಕೂ ಕೂಡ ಜಡೆಯನ್ನ ಕಟ್ಟಿ ಆ ತಾಯಿಯ ವೈಭವವಾದ ಕಳೆಯನ್ನ ಮೈತುಂಬಿಸಿಕೊಂಡಂತಹ ಶ್ರೀಯುತ ಹರೀಶ್ ಅವರು. ಎಲ್ಲೆಲ್ಲಿ ಈ Gindi karaga ಮಾಡ್ತೀರಾ?
ಇಲ್ಲ ಸರ್, ಟ್ರೂಪ್ ಲೈನ್ ಪ್ರಮುಖ ಬೀದಿಗಳಲ್ಲಿ ಸುತ್ತಮುತ್ತ.
ನಿಮ್ಮ ಸುತ್ತಮುತ್ತ.
ಇಂತಹ ಒಂದು ದೈವಿಕ ತಾಣ ರಾಮನಗರ. ರಾಮನಗರದಲ್ಲಿ ಆಷಾಢ ಮಾಸದಲ್ಲಿ ಆ ಕರಗಗಳ ವೈಭವ ಜೊತೆಗೆ ಎಲ್ಲರ ಮನೆಯಲ್ಲೂ ಕೂಡ ಆ ಒಂದು ನಮ್ಮ ಮನೆಯಲ್ಲಿರುವಂತಹ ಪುಟ್ಟ ಮಕ್ಕಳು, ವಯೋವೃದ್ಧರಿಗೆ ಯಾವುದೇ ಒಂದು ಬಾಧಕಗಳು ಬಾರದೇ ಇರಲಿ ಅಂತ ಶಾಂತಿಯನ್ನ ಕರುಣಿಸು ತಾಯಿ ಅಂತ ಪ್ರಾರ್ಥಿಸಿ ತಂಬಿಟ್ಟಿನ ಆರತಿಯನ್ನ ಬೆಳಗಿ ಶಾಂತಿಗಾಗಿ ಆ ಒಂದು ಎಳನೀರು ಮೊಸರನ್ನ ಆ ಒಂದು ತಾಯಿಗೆ ಸಮರ್ಪಿಸಿ ಮುಂದಿನ ವರ್ಷದವರೆಗೂ ಕೂಡ ಜನ್ಮ ಜನ್ಮಾಂತರದವರೆಗೂ ಕೂಡ ನಮ್ಮನ್ನ ಅನವರತ ಕಾಯಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಸಲ್ಲಿಸುವಂತಹ ಕರಗ ಶಕ್ತೋತ್ಸವದ ಮತ್ತೊಂದು ವಿಶೇಷ ನಿಮ್ಮ V S S media online channel ಅಲ್ಲಿ. ಈ ದೇವಾಲಯದ ಒಂದು ರಸ್ತೆಯನ್ನು ತೋರಿಸ್ತೀನಿ, ಜೊತೆಗೆ ಆ ಬೋರ್ಡ್ ಅನ್ನು ಕೂಡ ನಾನು ತೋರಿಸ್ತೀನಿ. ಎಲ್ಲಾ ರಾಮನಗರದ ನಿವಾಸಿಗಳು ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ನಿವಾಸಿಗಳು ವಿಶೇಷವಾಗಿ ಇಲ್ಲಿ ಯಾವಾಗ ಪೂಜೆ ನೀವು ಮಾಡೋದು ಅದು ಹೇಳ್ಬಿಡಿ.
ವಿಶೇಷವಾಗಿ ಮಂಗಳವಾರ, ಶುಕ್ರವಾರ, ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಪ್ರತಿಯೊಂದು ಹಬ್ಬಗಳಲ್ಲಿ ವಿಶೇಷವಾಗಿ.
ಯಾವ ಟೈಮಲ್ಲಿ ಓಪನ್ ಇರುತ್ತೆ ಟೆಂಪಲ್?
ಬೆಳಿಗ್ಗೆ ಬೆಳಿಗ್ಗೆ ಎಂಟು ಏಳು ಗಂಟೆಯಿಂದ ಹತ್ತು ಗಂಟೆ ಗಂಟ ಓಪನ್ ಇರುತ್ತೆ. ಮತ್ತು ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ತನಕ ಓಪನ್.
ಈ ಒಂದು ದೇವಾಲಯದ ಬೋರ್ಡ್ ಅನ್ನು ತೋರಿಸ್ತೀನಿ, ಬನ್ನಿ ಎಲ್ಲ ಭಕ್ತಾದಿಗಳು ತಪ್ಪದೆ. ಈ ಒಂದು ಆ ರಾಮನಗರದ ಬಹಳ ಪುರಾತನ ದೇವಾಲಯ, ಆದ್ರೆ ದೇವಾಲಯ ಚಿಕ್ಕದು, ಆದ್ರೆ ದೇವರ ಶಕ್ತಿಯನ್ನ ಬಣ್ಣಿಸಲು ಪದಗಳೇ ಇಲ್ಲ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವೆಲ್ಲ ಹುಲು ಮಾನವರು, ದೈವ ಶಕ್ತಿಯನ್ನ ಪದಗಳಲ್ಲಿ ಬಣ್ಣಿಸಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಸಾಹಿತಿಗಳಾಗಿರ್ಬೋದು, ಆದ್ರೆ ಸಾಹಿತ್ಯವನ್ನ ಬರೆದು ಏನೇನೋ ನಾವು ಆ ಒಂದು ದೇವಿಯನ್ನ ಬಹಳ ಭಕ್ತಿಯಿಂದ ಪ್ರೇರೇಪಿಸುವಂತಹ ಒಂದು ಸಾಹಿತ್ಯ ಬರಿಬೋದು, ಆದ್ರೆ ದೈವಿಕ ಶಕ್ತಿಯನ್ನ ಅರಿತುಕೊಳ್ಳುವಂತಹ ಮಾನವರು ಖಂಡಿತವಾಗಿ ಹುಟ್ಟಿಲ್ಲ ಅಂದ್ರೆ ತಪ್ಪಾಗಲಾರದು. ಇದು ರಾಮನಗರದ ತುರುಪಲಾಯ ಅಥವಾ ಟ್ರೂಪ್ ಲೈನ್ ಎಂದು ಕರೆಯಲ್ಪಡುವಂತಹ ಬಂಡಿ ಮಾಂಕಳಮ್ಮರವರ ದೇವಸ್ಥಾನ. ಸಕುಟುಂಬ ಪರಿವಾರ ಸಮೇತ ಆಗಮಿಸಿ ಆ ತಾಯಿಯ ಆಶೀರ್ವಾದವನ್ನು ಪಡೀರಿ. ಸರ್ವರಿಗೂ ಆ ತಾಯಿ ಸರ್ವ ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸುತ್ತಾ, ನನಗಿಂತ ಕಿರಿಯವನು ಯಾರಿಲ್ಲ. V S S media online ಚಾನೆಲ್ಗಾಗಿ T S Kannan, Ramanagara. ಸ್ವಾಮಿ ಶರಣಮ್ಮ.